ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಏನು ಹೇಳ್ಕೊಂಟಿದ್ದೀನಪ್ಪ ಅಂತಂದ್ರೆ ಸ್ಟಾರ್ಟಿಂಗ್ನಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ತರನಾದ ಮೂರು ಎಫೆಕ್ಟ್ಗಳನ್ನ ಯಾವ ತರನಾಗಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಲೈಟ್ ಮೋಷನ್ ಆ್ಯಪ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಲೈಟ್ ಮೋಷನ್ ಆ್ಯಪ್ ಅನ್ನು ಓಪನ್ ಮಾಡ್ಕೋತೀನಿ. ಅದ ನಂತರ ಫ್ಲ್ಯಾಶ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಬೇಕಾಗಿರ್ತಂಥ ಸೈಜಿನಲ್ಲಿ, ಅಂದ್ರೆ ಯೂಟ್ಯೂಬ್ ವಿಡಿಯೋಗಳನ್ನು ಮಾಡ್ಲಕ್ಕ, ರೀಲ್ಸ್ ಮಾಡೋದಕ್ಕೆ ಅಂತೆಗಿಂದ ಒಂದ್ ಎರಡ್ ಮೂರ್ ತರ ಬರ್ತಾವ. ಅದರಲ್ಲಿ ನಾನು ರೀಲ್ಸ್ ಮಾಡೋದು ಯಾವ ತರನಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದ ನಂತರ ಏನ್ ಮಾಡ್ತೀನಿ, ಫ್ಲಾಶ್ ಐಕನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಫ್ಲಾಶ್ ಐಕನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಾವು ಫಸ್ಟಿಗೆ ಏನ್ ಮಾಡ್ತೀವಿ, ನಮಗೆ ಬೇಕಾಗಿರ್ತಂತ ಒಂದು ಫೋಟೋನ ತಗೋತಾ ಇದೀನಿ. ನಾವು ಯಾವ ಫೋಟೋನ ತಗೋತಾ ಇದೀವಿ, ಈ ಫೋಟೋನ ತಗೋತಾ ಇದೀವಿ. ಈ ಫೋಟೋನ ತಗೊಂಡ ನಂತರ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ತರನಾಗಿ ಫೋಟೋ ಓಪನ್ ಆಗ್ತೈತಿ. ನಾವು ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀವಿ. ಅಡ್ಜಸ್ಟ್ ಮಾಡ್ಕೊಂಡ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಮತ್ತೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಒಂದು ರೆಕ್ಟಾಂಗಲ್ ಶೇಪ್ ಅನ್ನ ತಗೋತೀವಿ. ರೆಕ್ಟಾಂಗಲ್ ಶೇಪ್ ಅನ್ನ ತಗೊಂಡ ನಂತರ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ನಂತರ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಾವು ಇಲ್ಲಿ ಕಲರ್ ಫಿಲ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಅದಾದ ನಂತರ ಗ್ರೇಡಿಯಂಟ್ ಕಲರ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ನಾವು ಇಲ್ಲಿ ಮೂರು ಆಪ್ಷನ್ಗಳು ತೋರಿಸ್ತಾ ಇದಾವಲ್ಲ, ಅದರಲ್ಲಿ not ಇರ್ತಕ್ಕಂಥ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ತೀವಿ. ಅಂದ್ರೆ ಎರಡನೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನಾವು ಇದನ್ನ ಒಂದ್ ಸ್ವಲ್ಪ ಈ ತರನಾಗಿ ಸೆಟ್ ಮಾಡ್ಕೋತೀವಿ. ನಮಗೆ ಎಷ್ಟು ಬೇಕೋ ಅಷ್ಟು, ನನಗೆ ಇಷ್ಟು ಬೇಕಲ್ಲ, ನನಗೆ ಇಷ್ಟು ಬೇಕಲ್ಲ, ನಾನು ಇಷ್ಟನ್ನ ಇಟ್ಕೋತಾ ಇದೀನಿ. ಇಟ್ಕೊಂಡ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಇದನ್ನ ಬ್ಲ್ಯಾಕ್ ಕಲರ್ನ ತೆಗೆಯೋದಕ್ಕೋಸ್ಕರ ಬ್ಲ್ಯಾಕ್ ಕಲರ್ ಮೇಲೆ ಕ್ಲಿಕ್ ಮಾಡಿ ಅದ್ರ ಮೇಲೆ ಮಗ್ಲ ಇರ್ತಕ್ಕಂಥ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ಇದನ್ನ ಪೂರ್ತಿಯಾಗಿ ಕೆಳಗಡೆ ಜಗ್ತೀವಿ. ಅದಾದ ನಂತರ ಫೋಟೋ ಈ ತರನೇ ಕಾಣ್ತೈತಿ. ವೈಟ್ ಕಲರ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ನಾವು ಪಿಂಕ್ ಕಲರ್ ತಗೋತೀವಿ. ಪಿಂಕ್ ಕಲರ್ ತಗೋಬಹುದು, ಇಲ್ಲಾಂದ್ರೆ ಈ ಕಲರ್ನು ತಗೋಬಹುದು. ಆದ್ರೆ ನಾನೀಗ ಈ ಈ ಕಲರ್ನ ತಗೊಂಡು ಮಾತ್ರ ನಿಮಗೆ ಹೇಳ್ಕೊಡ್ತೀನಿ. ಅದಾದ ನಂತರ ನಾವು ಒಂದ್ ಸ್ವಲ್ಪ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಷ್ಟೆಲ್ಲ ಮಾಡ್ಕೊಂಡ ನಂತರ ನಾನು ಕೂಡ ಒಂದ್ ಸ್ವಲ್ಪ ಬ್ಯಾಕ್ ಬರ್ಬೇಕು. ಬ್ಯಾಕ್ ಬಂದ ನಂತರ ಇದೇನೈತೆ ಬ್ಲೆಂಡಿಂಗ್ ಒಬೆಸಿಟಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಕಂಟ್ಶ ಕಂಟೆಕ್ಸ್ಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ ನಂತರ ನಾವು ಇಲ್ಲಿ ವಿವಿಡ್ ಲೈಟ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ ನಂತರ ಈ ತರನೇ ಕಾಣ್ತೈತಿ. ಒಂದ್ ಸ್ವಲ್ಪ ಬ್ಯಾಕ್ ಬಂದ್ಬಿಟ್ಟು ನಾವೇನ್ ಮಾಡ್ಬೇಕು, ಈಗ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಬೇಕು. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಎರಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನಾವು ಎಕ್ಸ್ಪೋಜಲ್ ಗಾಮಾ ಅಂತಿದೆಯಲ್ಲ ಇದನ್ನ ತಗೋಬೇಕು. ಎಕ್ಸ್ಪೋಜಲ್ ಗಾಮಾ ಅನ್ನು ತಗೊಂಡ ನಂತರ ನಾವು ಫಸ್ಟಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎಕ್ಸ್ಪೋಜಲ್ ಮೇಲೆ ಕ್ಲಿಕ್ ಆಗಿರ್ತೈತಿ. ಈಗ ಮೊದಲು ಒಂದ್ ಪ್ಲಸ್ ಮಾಡ್ಬೇಕು, ಅದಂತರ ಲಾಸ್ಟಿಗೆ ಒಂದ್ ಪ್ಲಸ್ ಮಾಡ್ಬೇಕು. ಮತ್ತೆ ಫಸ್ಟಿಗೆ ಬಂದ್ಬಿಟ್ಟು ಇದನ್ನ ಪೂರ್ತಿಯಾಗಿ ಈ ತರನಾಗಿ ಜಗಬೇಕು. ಜಗಿದ ನಂತರ ನಮ್ದು ಇಷ್ಟ ಕೆಲಸ ಮುಗಿತೈತಿ. ಇಷ್ಟ ಕೆಲಸ ಮುಗಿದ ನಂತರ ವಾಪಸ್ ಬರ್ಬೇಕು. ವಾಪಸ್ ಬಂದ ನಂತರ ನಾವ್ ಏನ್ ಮಾಡ್ಬೇಕು, ಮತ್ತೆ ಕಲರ್ ಅಂಡ್ ಫಿಲ್ ನಲ್ಲಿ ಬಂದ್ಬಿಟ್ಟು ನಮಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನ ಈ ತರನಾಗಿ ಸರಿಸಿಟ್ಕೋಬೇಕು. ನಾವು ನಮಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೋತಾ ಇದೀನಿ. ನಮಗೆ ಎಷ್ಟು ಬೇಕು ಈ ಈಕಿ ಮುಖ ಚೆನ್ನಾಗಿ ಕಾಣೋ ತರ, ಅಂದ್ರೆ ಈ ಫೋಟೋದ ಮೇಲೆ ಮುಖ ಚೆನ್ನಾಗಿ ಕಾಣೋ ತರ ಇಟ್ಟಿಟ್ಕೊಂಡ್ವಿ. ಅದಾದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಮತ್ತೆ ಒಂದ್ ಸ್ವಲ್ಪ ಬ್ಯಾಕ್ ಬರ್ತೀವಿ. ಬ್ಯಾಕ್ ಬಂದ ನಂತರ ಬ್ಯಾಕ್ ಬಂದ ನಂತರ ಮತ್ತೊಂದ್ ಶೇಪ್ ಅಂತ ತಗೋತೀವಿ. ಈ ತರನಾಗಿರ್ತಕ್ಕಂಥ ಶೇಪನ್ನ ಈ ತರನಾಗಿರ್ತಕ್ಕಂಥ ಶೇಪನ್ನ ತಗೊಂಡ ನಂತರ ಮೂವ್ ಅಂಡ್ ಟ್ರಾನ್ಸ್ಫಾರ್ಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆಯಿಂದ ಮೂರನೇದನ್ನ ಕ್ಲಿಕ್ ಮಾಡಿದ ನಂತರ ಜೂಮ್ ಇನ್ನ ಮತ್ತೆ ಜೂಮ್ ಔಟ್ ಮಾಡ್ಕೋಬಹುದು. ನೋಡಿ, ಜೂಮ್ ಇನ್ ಜೂಮ್ ಔಟ್ ಮಾಡ್ಕೋತಾ ಇದೀನಿ. ಅದಂತರ ಪೂರ್ತಿಯಾಗಿ ಜೂಮ್ ಔಟ್ ಮಾಡ್ಕೋತಾ ಇದೀನಿ ನಾನು. ಜೂಮ್ ಔಟ್ ಮಾಡ್ಕೊಂಡ ನಂತರ ಈ ತರನಾಗಿ ಬರ್ತೈತಿ. ಈ ತರನಾಗಿ ಬಂದ ನಂತರ ನಾವೇನ್ ಮಾಡ್ಬೇಕು, ಒಂದ್ ಸ್ವಲ್ಪ ಬ್ಯಾಕ್ ಬರ್ಬೇಕು. ಬ್ಯಾಕ್ ಬಂದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರ ನಾವೀಗ ಇಲ್ಲಿ ಇದೆ ನೋಡಿ, ಎಡಿಟ್ ಏನ ಸೇಫ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ ನಂತರ ಸ್ಟಾರ್ ಅಂತ ಇದೆ, ಸ್ಟಾರ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಫಸ್ಟ್ ಒಂದು ಕೊಡ್ಬೇಕು. ಅದಾದ ನಂತರ ಲಾಸ್ಟಿಗೆ ಒಂದು ಏನ್ ಮಾಡ್ಬೇಕು, ಪ್ಲಸ್ ಐಕನ್ ಕೊಡ್ಬೇಕು. ಕೊಟ್ಟ ನಂತರ ನಾವು ಫಸ್ಟಿಗೆ ಬಂದ್ಬಿಟ್ಟು ಫಸ್ಟಿಗೆ ಬಂದ್ಬಿಟ್ಟು ನೈಂಟಿ ಡಿಗ್ರಿ ಮಾಡ್ಕೋಬೇಕು. ಇದನ್ನ ನೈಂಟಿ ಡಿಗ್ರಿ ಮಾಡ್ಕೋತಾ ಇದೀನಿ. ನೈಂಟಿ ಡಿಗ್ರಿ ಆಯ್ತು ಇದು. ಅದಾದ ನಂತರ ಲಾಸ್ಟಿಗೆ ಬಂದ್ಬಿಟ್ಟು ಮೈನಸ್ ನೈಂಟಿ ಡಿಗ್ರಿ ಮಾಡ್ಕೋತೀನಿ ನೋಡಿ ಇದನ್ನ ನಾನು. ಹಾ, ಮೈನಸ್ ನೈಂಟಿ ಡಿಗ್ರಿ ಆಯ್ತು ಇದು. ಅದಾದ ನಂತರ ನಾವು ಎಂಡಿಗೆ ಬರ್ಬೇಕು. ಎಂಡ್ ಅಂತ ಇದೆಲ್ಲ ಇದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಫಸ್ಟಿಗೆ ಬಂದ್ಬಿಟ್ಟು ಪ್ಲಸ್ ಕೊಡ್ಬೇಕು. ಅದಾದ ನಂತರ ಲಾಸ್ಟಿಗೆ ಬಂದ್ಬಿಟ್ಟು ಮತ್ತೊಂದು ಪ್ಲಸ್ ಕೊಟ್ಟ ಇದನ್ನ ಟೂ ಹಂಡ್ರೆಡ್ ಸೆವೆಂಟಿ ತ್ರೀ ತನ ಇದನ್ನ ಒಯ್ಬೇಕಾಗತೈತಿ. ಸೆವೆಂಟಿ ತ್ರೀ ತನ ಹೋದ್ರೆ ಇದು ಪೂರ್ತಿಯಾಗಿ ಒಂದು ಗೆರಿ ತರ ಕಾಣ್ತೈತಿ. ಅದಾದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಬ್ಯಾಕ್ ಬರ್ತೀವಿ. ಬ್ಯಾಕ್ ಬಂದ ನಂತರ ಕಲರ್ ಫಿಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ರೌಂಡ್ ಇದನ್ನ ಕೊಟ್ಟು ನಡ್ಬರ್ಕ್ ಒಂದು ಗೆರೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ಬ್ಯಾಕ್ ಬಂದ ಬಾರ್ಡರ್ ಅಂಡ್ ಶೆಡೋ ಮೇಲೆ ಬರ್ತೀವಿ. ಬಾರ್ಡರ್ ಅಂಡ್ ಶೆಡೋ ಮೇಲೆ ಬಂದ ನಂತರ ಅದನ್ನ ಅನೇಬಲ್ ಮಾಡ್ಕೋತೀವಿ. ಅನೇಬಲ್ ಮಾಡ್ಕೊಂಡು ಇದನ್ನ ವೈಟ್ ಕಲರ್ ತಗೋತೀವಿ. ವೈಟ್ ಕಲರ್ನ ತಗೊಂಡ ನಂತರ ನಾವ್ ಇದನ್ನ ಏನ್ ಮಾಡ್ತೀವಿ, ಒಂದ್ ಸ್ವಲ್ಪ ಬ್ಯಾಕ್ ಬಂದ ಇದನ್ನ ಕಾಪಿ ಲೇಯರ್ ಮಾಡ್ಕೋತೀವಿ. ಕಾಪಿ ಲೇಯರ್ ಮಾಡ್ಕೊಂಡ ನಂತರ ಕಾಪಿ ಲೇಯರ್ ಮಾಡ್ಕೊಂಡ್ ಬಂದ ನಂತರ ತೆಳಗಿನ ತೆಳಗಿನ ಲೇಯರ್ ಮೇಲೆ ಇದನ್ ಮಾಡ್ಕೋಬೇಕು ದೋಸ್ತ್ ಫ್ರೆಂಡ್ಸ್. ತೆಳಗಿನ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಕಲರ್ ಅಂಡ್ ಫಿಲ್ ಮೇಲೆ ಬರ್ಬೇಕು. ಕಲರ್ ಅಂಡ್ ಫಿಲ್ ಮೇಲೆ ಬಂದ
मुझे तो गंदा वाला भी देख
ವೈಟ್ ಕಲರ್ನ ಆಯ್ಕೆ ಮಾಡ್ಕೋಬೇಕು. ವೈಟ್ ಕಲರ್ನ ಆಯ್ಕೆ ಮಾಡ್ಕೊಂಡ ನಂತರ ಮತ್ತೊಂದ್ ಸ್ವಲ್ಪ ಬ್ಯಾಕ್ ಬಂದು ಬ್ಲ್ಯಾಂಡಿಂಗ್ ಅಂಡ್ ಒಬಸಿಟಿ ಅಂತ ಇದೆಯಲ್ಲ, ಇದ್ರ ಮೇಲೆ ಬಂದು ಕಲರ್ ಮೇಲೆ ಬಂದು ಅದ ನಂತರ ಮತ್ತೆ ಕಲರ್ ಮೇಲೆ ಬಂದ್ರೆ ಈ ತರನಾಗಿ ಬ್ಲ್ಯಾಕ್ ಅಂಡ್ ವೈಟ್ ಆಗಿ ಬರ್ತೈತಿ. ಬ್ಲ್ಯಾಕ್ ಅಂಡ್ ವೈಟ್ ಆಗಿ ಬಂದ ನಂತರ ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ತರನಾಗಿ ಒಂದ್ ಇದನ್ನ ಬರ್ತೈತಿ ಅಂತೇಳಿ. ಈ ತರನಾಗಿ ಒಂದು ಎಫೆಕ್ಟ್ ಬರ್ತೈತಿ. ಅದಾದ ನಂತರ ಮತ್ತೆ ನಾವು ಇನ್ನೊಂದು ಎಫೆಕ್ಟ್ ಮಾಡ್ಬೇಕಂತಂದ್ರೆ ಒಂದ್ ಸ್ವಲ್ಪ ಇದನ್ನ ಫೋಟೋದ ಇದನ್ನ ಈ ತರನಾಗಿ ಎಳಿಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಎಳಿತಾ ಇದೀನಿ ನಾನು. ಇಷ್ಟು ಎಳೆದ ನಂತರ ಇದು ಎಲ್ಲಿಗೆ ಮುಗಿತಾ ಇದೆ? ಇಲ್ಲಿಗೆ ಮುಗಿತಾ ಇದೆ. ಇಲ್ಲಿ ಮುಗಿತಾ ಇದೆ ಅಲ್ಲ, ಇಲ್ಲಿಗೆ ಬಂದ ನಂತರ ನಾವು ಮತ್ತೆ ಒಂದು ಶೇಪ್ ಅನ್ನು ತಗೋತೀವಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ರೆಕ್ಟಾಂಗಲ್ ಪೇಸ್ ಅನ್ನು ತಗೊಂಡು ಮತ್ತೆ ಅದೇ ಕೆಲಸ ಮಾಡ್ತೀವಿ. ಇನ್ನು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡಿದ ನಂತರ ಕಲರ್ ಫಿಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಬರ್ತೀವಿ. ಅದ್ರ ಮೇಲೆ ಬಂದ ನಂತರ ಏನ್ ಮಾಡ್ತೀವಿ, ಇಲ್ಲಿ ಗ್ರೇಡಿಯಂಟ್ ಕಲರ್ ಅನ್ನ ತಗೋತೀವಿ. ಗ್ರೇಡಿಯಂಟ್ ಕಲರ್ ಅನ್ನ ತಗೊಂಡ ನಂತರ ಗ್ರೇಡಿಯಂಟ್ ಕಲರ್ ಅನ್ನ ತಗೋತೀವಿ. ಗ್ರೇಡಿಯಂಟ್ ಕಲರ್ ನಲ್ಲಿ ಬಂದ್ಬಿಟ್ಟು ನಟ್ ಬರ್ಕಿರ್ತಕ್ಕಂಥದನ್ನ ತಗೋತೀವಿ. ಮತ್ತೆ ಮತ್ತೆ ನಟ್ ಬರ್ಕಿರ್ತಕ್ಕಂಥದನ್ನ ತಗೊಂಡು ಕರಿ ಕಲರ್ ಇದೆಯಲ್ಲ, ಕಲಿ ಕರಿ ಕಲರ್ ಮೇಲೆ ಕರಿ ಕಲರ್ ಅನ್ನ ಇದನ್ನ ಜೀರೋ ಮಾಡ್ಕೋತೀವಿ. ಜೀರೋ ಮಾಡ್ಕೊಂಡ ನಂತರ ಮತ್ತೆ ವೈಟ್ ಕಲರ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಅರ್ಶಿನ ರಪ್ಪಾಗಿ ಅರಸಿನ ಕಲರ್ ಇರ್ತಕ್ಕಂಥ ಆ ಅರ್ಶಿನ ಕಲರ್ ಅನ್ನ ತಗೋತೀವಿ. ಅದಾದ ನಂತರ ನಾವು ಮತ್ತೆ ವಾಪಸ್ ಬರ್ತೀವಿ. ವಾಪಸ್ ಬಂದ ನಂತರ ಏನ್ ಮಾಡ್ಬೇಕು, ಬ್ಲ್ಯಾಂಡಿಂಗ್ ಅಂಡ್ ಒಬೆಸಿಟಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವೇನ್ ಮಾಡ್ಬೇಕು, ಕಂಟೆಸ್ಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಲೈನರ್ ಲೈಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಏನ್ ಮಾಡ್ತೀವಿ, ಮತ್ತೆ ವಾಪಸ್ ಬರ್ತೀವಿ. ಮತ್ತೆ ವಾಪಸ್ ಬಂದು ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿ ಇಲ್ಲಿ ಎಫೆಕ್ಟ್ ಅಂತ ಇದೆಯಲ್ಲ, ಎಫೆಕ್ಟ್ ಮೇಲೆ ಬಂದು ಆಡ್ ಎಫೆಕ್ಟ್ ಮೇಲೆ ಬಂದು ಎಕ್ಸ್ಪೋಜಲ್ ಗಾಮಾ ಅಂತೇಳಿ ಮತ್ತೆ ಅದನ್ನ ತಗೋತೀವಿ. ಮತ್ತೆ ಅದನ್ನ ತಗೊಂಡ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಎಕ್ಸ್ಪೋಜಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಆಲ್ರೆಡಿ ಇರ್ತೈತಿ. ಫಸ್ಟಿಗೆ ಒಂದು ಇದನ್ನ ಕೊಡ್ತೀವಿ, ಲಾಸ್ಟಿಗೆ ಒಂದು ಪ್ಲಸ್ ಕೊಡ್ತೀವಿ. ಅದಾದ ನಂತರ ಫಸ್ಟಿಗೆ ಬಂದ್ಬಿಟ್ಟು ಇದನ್ನ ಟೂ ಮಾಡ್ಕೋತೀವಿ. ಟೂ ಮಾಡ್ಕೊಂಡ ನಂತರ ಇಷ್ಟ್ ಮಾಡ್ಕೊಂಡ್ರೆ ಸಾಕು, ಇದು ಈ ಎಫೆಕ್ಟ್ ಪೂರ್ತಿಯಾಗಿ ಆಕತಿ. ಅದಾದ ನಂತರ ಮೂರನೇ ಎಫೆಕ್ಟ್ಗಾಗಿ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ಈಗ ಮೂರನೇ ಎಫೆಕ್ಟ್ಗಾಗಿ ಇಲ್ಲಿ ಇಲ್ಲಿ ಮುಗಿತಲ್ಲ, ಇಲ್ಲಿ ಮುಗಿದ ನಂತರ ಮೂರನೇ ಎಫೆಕ್ಟ್ಗಾಗಿ ಮತ್ತೆ ಏನ್ ಮಾಡ್ಬೇಕು, ಒಂದು ಶೇಪ್ ಅನ್ನು ತಗೋತಾ ಇದೀವಿ. ಶೇಪ್ ಅನ್ನು ತಗೊಂಡು ಫಿಲ್ ಕಂಪೋಸಿಷನ್ ಏರಿಯಾ ಕೊಡ್ತೀವಿ. ಫಿಲ್ ಕಂಪೋಸಿಷನ್ ಏರಿಯಾ ಕೊಟ್ಟ ನಂತರ ಇಲ್ಲಿ ಶೇಪ್ ಅನ್ ಶೇಪಿನ ಕಲರ್ ಅನ್ನ ವೈಟ್ ತಗೋತೀವಿ. ಶೇಪ್ ಕಲರ್ ವೈಟ್ ತಗೊಂಡ ನಂತರ ನಾವು ಎಫೆಕ್ಟ್ ಮೇಲೆ ಬರ್ತೀವಿ. ಮತ್ತೆ ವಾಪಸ್ ಬಂದು ಎಫೆಕ್ಟ್ ಇದೆಯಲ್ಲ, ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಆಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ನಾವು ಆರ್ ಎ ಅಂತ ಬರೆದು ರೇಡಿಯಲ್ ಸಿ ವೈಫ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇದನ್ನ ಫಸ್ಟಿಗೆ ಕೌಂಟ್ ಅನ್ನ ನಾವು ಟ್ವೆಲ್ವ್ ತನಕ ಒಯ್ತೀವಿ. ಟ್ವೆಲ್ವ್ ಅಥವಾ ಎಲೆವನ್ ಹೋದ್ರೂ ನಡೀತೆ. ಅದಾದ ನಂತರ ನಾವೇನ್ ಮಾಡ್ತೀವಿ, ಸ್ಟಾರ್ಟಿಗೆ ಬರ್ತೀವಿ. ಪ್ರೋಗ್ರೆಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಒನ್ ಟೂ ಹಂಡ್ರೆಡ್ ಟ್ವೆಂಟಿ ತನಕ ತೊಗೊಂಬರ್ತೀವಿ. ಅದಾದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಸ್ಟಾರ್ಟ್ ಆಂಗಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಒಂದು ಪ್ಲಸ್ ಐಕನ್ ಇಟ್ಕೋತೀವಿ. ಅದಾದ ನಂತರ ಲಾಸ್ಟಿಗೆ ಬಂದ್ಬಿಟ್ಟು ಒಂದು ಪ್ಲಸ್ ಐಕನ್ ಇಟ್ಕೊಂಡು ಇದನ್ನ ಅರವತ್ತರ ತನ ಇದನ್ನ ಈ ತರನಾಗಿ ತಿರುಗಿಸ್ಬೇಕು. ಅರವತ್ತರ ತನಕ ತಿರುಗಿಸ್ತೀವಿ. ಅದಾದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಯಾವ ಜಾಗದಾಗ ಇಟ್ಕೋಬೇಕಂತೀವಲ್ಲ ಅದನ್ನ ಎಂಗಲನ್ನ ಸೆಟ್ ಮಾಡ್ಕೋತೀವಿ. ಮೇಲ ತೆಳಗ ಮಾಡಕ ವಾಯ್, ಎಡಕ ಬಲಕ ಮಾಡಕ ಎಕ್ಸ್ ಅಂತಿದೆ. ನಾವೀಗ ವಾಯ್ ಅನ್ನ ತಗೋತಾ ಇದೀವಿ. ವಾಯ್ ಅನ್ನ ತಗೊಂಡು ಈ ತರನಾಗಿ ಎಳಿಬೇಕು. ಈ ತರನಾಗಿ ಎಳೆದ್ರೆ ಸಾಕು, ಮೇಲ್ಗಡೆ ಹೋಗುತ್ತೆ. ಮೇಲ್ಗಡೆ ಹೋದ ನಂತರ ಇಷ್ಟು ಸಾಕು. ಇಷ್ಟ ಆದ ನಂತರ ನೋಡ್ಬೋದು ನೀವು ಫ್ರೆಂಡ್ಸ್ ಯಾವ ತರನಾಗಿ ಇದೆ ಎಫೆಕ್ಟ್ ಬರ್ತಾ ಇದೆ ಅಂತ. ಈಗ ಪೂರ್ತಿಯಾಗಿ ವಿಡಿಯೋ ನೋಡ್ರಿ ಯಾವ ತರನಾಗಿ ನಮ್ದು ಇದನ್ನಾಗೈತೆ ಅಂತೇಳಿ. ಈ ತರನಾಗಿ ಒಂದು ಎಫೆಕ್ಟ್ ಬರ್ತಾ ಇದೆ. ನಾವು ಯಾವುದೋ ಒಂದು ಹಾಡಿನ ಮೇಲೆ ಇದನ್ನ ಕ್ಲಿಕ್ ಮಾಡ್ಬೋದು. ಈಗ ನಾವು ಇದನ್ನ ಇಷ್ಟ ಏನಿದೆ ಇಲ್ಲ, ಇದನ್ನ ಇಷ್ಟು ಕಟ್ ಮಾಡಿ ನಾವೀಗ ಎಫೆಕ್ಟ್ ಅನ್ನ ಇಲ್ಲಿ ಕಂಪ್ಲೀಟ್ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.